ಕ್ರಿಸ್ಮಸ್ ಹಬ್ಬಕ್ಕೆ ಎಲ್ಲೆಡೆ ಸಂಭ್ರಮ ಮೇಳೈಸುತ್ತಿದೆ. ಫಳ್ನೀರ್ನ ಚರ್ಚ್ ವತಿಯಿಂದ ಸಂದೇಶವನ್ನು ಹರಡುವ ವಿಶೇಷ ಕಾರ್ಯಕ್ರಮವನ್ನು ದೇರಳಕಟ್ಟೆ ಜಂಕ್ಷನ್ನಲ್ಲಿ ನಡೆಸಲಾಯಿತು. ಈ ಸಂದರ್ಭ ಧರ್ಮಗುರುಗಳು ಕ್ರಿಸ್ಮಸ್ ಸಂದೇಶ ನೀಡಿದರು.
ಸ್ವರೂಪ, ನಾವೆಲ್ಲರೂ ದೇವರ ರೂಪ. ದೇವರು ನಮ್ಮ ನಮ್ಮಂದಿ ಇದ್ದಾರೆ. ನಾವು ದೇವರ ಆಯಲ ಆಲಯ, ನಾವು ದೇವರ ದೇವಾಲಯ, ನಾವು ದೇವರ ಮಸೀದಿ, ನಾವು ದೇವರ ಚರ್ಚ್ ಆಗಿದ್ದೇವೆ. ನಮ್ಮಲ್ಲಿ ದೇವರಿದ್ದಾರೆ. ಆ ದೇವರನ್ನು ನಾವು ಬೇರೆಯವರಿಗೆ ಕೊಡಬೇಕು. ಆ ದೇವರ ಪ್ರೀತಿಯನ್ನು ನಾವು ದೇವರಿಗೆ ಕೊಡಬೇಕು. ನಾವು ಬೇರೆಯವರ ಮತ್ಸರ ಮಾಡುವುದಲ್ಲ, ಬೇರೆಯವರ ಮೇಲೆ ಹಗೆ ಇಡುವುದಲ್ಲ, ಬೇರೆಯವರು ನಾಶ ಮಾಡುವುದಲ್ಲ. ಬೇರೆಯವರು ನಾವು ಪ್ರೀತಿಸಬೇಕು. ನಮ್ಮಲ್ಲಿದ್ದದ್ದನ್ನು ಬೇರೆಯವರಿಗೆ ಹಂಚಿ ನಾವೆಲ್ಲರೂ ಯಾವ ಧರ್ಮದವರು ಆದರೂ ನಾವೆಲ್ಲರೂ ದೇವರ ಮಕ್ಕಳು. ಕ್ರಿಶ್ಚಿಯನ್ ಆಗಲಿ, ಮುಸಲ್ಮಾನರಾಗಲಿ, ಹಿಂದೂಗಳಾಗಲಿ, ಯಾವ ಧರ್ಮಕ್ಕೆ ಸೇರಿದವರಾದರೂ ನಾವು ದೇವರ ಮಕ್ಕಳು. ಮತ್ತೆ ದೇವರೊಬ್ಬರು ಸೃಷ್ಟಿಕರ್ತರು, ಈ ಇಡೀ ಪ್ರಪಂಚವನ್ನು ಸೃಷ್ಟಿಸಿದವರು. ಆ ಒಂದು ಶಕ್ತಿ ಇದೆ. ಆ ಶಕ್ತಿ ನಮ್ಮೆಲ್ಲರನ್ನು ಕರುಣೆಯಿಂದ ನೋಡ್ತಾ ಇದೆ, ನಮ್ಮನ್ನು ಅವರು ಪೋಷಿಸ್ತಾರೆ ಇರ್ಬೋದು. ಆದ್ರೆ ನಾವೆಲ್ಲರೂ ಅಣ್ಣ ತಮ್ಮಂದಿರು, ಒಂದೇ ತಾಯಿಯ ಮಕ್ಕಳು, ಒಂದೇ ದೇವರ ಮಕ್ಕಳು. ಪ್ರತಿಯೊಬ್ಬರಲ್ಲಿ ದೇವರನ್ನು ನೋಡಿ, ಪ್ರತಿಯೊಬ್ಬರಲ್ಲಿ ದೇವರನ್ನು ಕಂಡು, ಪ್ರತಿಯೊಬ್ಬರಲ್ಲಿ ದೇವರ ಇದ್ದ ದೇವರನ್ನು ಆರಾಧಿಸಿ ನಾವು ಆ ದೇವರನ್ನು ಆರಾಧನೆ ಮಾಡಬೇಕು. ಆವಾಗ ಮಾತ್ರ ನಮ್ಮಲ್ಲಿ ಯೇಸು ಕ್ರಿಸ್ತರು ತಂದ ಶಾಂತಿ, ಸಮಾಧಾನ, ಸಹಬಾಳ್ವೆ, ಸೇವೆ, ಆ ಒಂದು ಒಳ್ಳೆಯ ಗುಣಗಳು ಗುಣಗಳು ನಮ್ಮಲ್ಲಿ ಇರ್ತವೆ. ಈ ಕ್ರಿಸ್ಮಸ್ ಸಮಯದಲ್ಲಿ ನಾವು ಪಾಣೀರ್ ಚರ್ಚಿನ ನಮ್ಮ ಕನ್ಯಾ ಸ್ತ್ರೀಯರು, ಸಿಸ್ಟರ್ ಅವರು, ನಮ್ಮ ಮಕ್ಕಳು, ದೊಡ್ಡವರು, ಹಿರಿಯರು, ನಾವೆಲ್ಲರೂ ಈ ನಮ್ಮ ಚರ್ಚಿನ ಹದಿನಾಲ್ಕು ಹದಿನೇಳು ವಾಳೆಗಳಲ್ಲಿ ಇದೇ ಸಂದೇಶವನ್ನು ಕೊಡ್ತಾ ಇದ್ದೇವೆ. ಇವತ್ತು ಕಡೆಯ ದಿವಸ. ಇವತ್ತು ಈ ಒಂದು ದೇರಳಕಟ್ಟೆಯಲ್ಲಿ ಈ ಸಂದೇಶವನ್ನು ಕೊಡುವ ಅಂತ ನಾವು ಇಲ್ಲಿ ಬಂದಿದ್ದೇವೆ. ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತರ ಆಶೀರ್ವಾದ, ಕೃಪೆ, ಅವರ ಪ್ರೀತಿ ನಾವು ಬೇಡ್ತಾ ಇದ್ದೇವೆ. ಈ ದೇರಳಕಟ್ಟೆಯಲ್ಲಿ, ಕೋಟೆಕಾರ್ ಪರಿಸರದಲ್ಲಿ, ನಮ್ಮ ಈ ಪನೀರ್ ಚರ್ಚಿನ ಎಲ್ಲ ಈ ಪರಿಸರದಲ್ಲಿ ದೇವರ ಪ್ರೀತಿ ತುಂಬಲಿ. ನಾವೆಲ್ಲರೂ ದೇವರನ್ನು ಪ್ರೀತಿಸುವ, ಒಬ್ಬರನ್ನೊಬ್ಬರು ಪ್ರೀತಿಸಿರುವ, ಒಬ್ಬರನ್ನೊಬ್ಬರಲ್ಲಿ ಇದ್ದ ದೇವರನ್ನು ಪ್ರೀತಿಸಿ ಆ ದೇವರನ್ನು ಆರಾಧನೆ ಮಾಡುವ, ನಾವೆಲ್ಲರೂ ಒಬ್ಬರನ್ನೊಬ್ಬರು ಪ್ರೀತಿಸುವ ಅಕ್ಕ, ಅಣ್ಣ, ತಮ್ಮ, ತಂಗಿಯರಾಗಬೇಕು. ನಾವು ಬೇರೆಯವರನ್ನು ಬೇರೆ ರೀತಿಯಲ್ಲಿ ನೋಡುವ ಆ ಜನರಂತೆ ಆಗಬಾರ್ದಂತ ಈ ಒಂದು ಸಂದೇಶವನ್ನು ನಾನು ಕೊಡ್ತಾ ಇದ್ದೇನೆ. ನಿಮ್ಗೆಲ್ರಿಗೂ ಯೇಸು ಕ್ರಿಸ್ತರ ಕೃಪೆ, ಅವರ ಆಶೀರ್ವಾದವನ್ನು ನಿಮ್ಮ ಮೇಲೆ ಬೇಡ್ತಾ ಇದ್ದೇನೆ. ಎಲ್ರಿಗೂ ಹ್ಯಾಪಿ ಕ್ರಿಸ್ಮಸ್. ಮತ್ತೆ ಒಂದು ವಾರದ ನಂತರ ನಾವು ಹೊಸ ವರ್ಷ ಇಪ್ಪತ್ತು ಇಪ್ಪತ್ನಾಲ್ಕು ನಾವು ಆರಂಭಿಸಲಿಕ್ಕೆ ಇದ್ದೇವೆ. ಆ ಇಡೀ ವರ್ಷ ಇಪ್ಪತ್ತು ಇಪ್ಪತ್ನಾಲ್ಕನೇ ವರ್ಷ ನಮ್ಮೆಲ್ರಿಗೂ ದೇವರ ಆಶೀರ್ವಾದದ ವರ್ಷವಾಗಲಿ, ದೇವರ ಪ್ರೀತಿಯ ವರ್ಷವಾಗಲಿ, ಶಾಂತಿ ಸಮಾಧಾನದ ವರ್ಷವಾಗಲಿ ಅಂತ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ನಿಮಗೆಲ್ರಿಗೂ ಮಗದೊಮ್ಮೆ happy Christmas and a very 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 happy new year. God bless you all.
ವಂದನೀಯ ಗುರುಗಳೇ, ನಿಮ್ಮ ಆಶಯದಂತೆ ಕ್ರಿಸ್ಮಸ್ ಹಬ್ಬವು ಶಾಂತಿಯು ಎಲ್ಲೆಡೆ ಪಸರಿಸುವಂತೆ ಮಾಡಲಿ, ಭಾತೃಭಾವನೆ ಎಲ್ಲರಲ್ಲೂ ಮೂಡಲಿ, ಸಾಮರಸ್ಯ ಎಲ್ಲೆಡೆ ಹರಡಲಿ. ನಿಮ್ಮ ಸಂದೇಶಕ್ಕಾಗಿ ನಮ್ಮ ವಂದನೆಗಳು. ಇದೀಗ ಕ್ರಿಸ್ಮಸ್ ಸಂದೇಶವನ್ನು ಬಿತ್ತರಿಸುವಂತಹ ಗೀತೆಗಳು ನಿಮ್ಮ ಮುಂದೆ.
ಬಳಿಕ ಸಾಂತಾಕ್ಲಾಸ್ ಹಾಗೂ ಇತರರು ಕ್ರಿಸ್ಮಸ್ ಸಂದೇಶವನ್ನು ಕುಣಿದು ಕುಪ್ಪಳಿಸುತ್ತಾ ಸೇರಿದ್ದ ಸಭಿಕರಿಗೆ ಮನರಂಜನೆ ನೀಡಿದರು.